ಕಳೆದ ಒಂದು ವರ್ಷದಿಂದ ಹಲವು ಬಾರಿ ಮನವಿ ನೀಡಿದ್ರೂ ಅಧಿಕಾರಿಗಳು ಜನವಸತಿ ಸ್ಥಳದಲ್ಲಿರುವ ಕೋಳಿ ಫಾರ್ಮ್ ಅನ್ನ ಸ್ಥಳಾಂತರಿಸುತ್ತಿಲ್ಲವೆಂದು ವ್ಯವಸ್ಥೆಯ ವಿರುದ್ಧ ಬೇಸತ್ತು ಶಿರಸಿ ಹುಲೇಕಲ್ ಮಾರ್ಗದ ಹುತ್ಗಾರ್ ಹಾಲಳ್ಳ ಗ್ರಾಮಸ್ಥರು ಮುಂಬರುವ ಚುನಾವಣೆಯಲ್ಲಿ ಮತ ಬಹಿಷ್ಕಾರ ಮಾಡಲು ಮುಂದಾಗಿದ್ದಾರೆ. ಎರಡ್ಮೂರು ದಶಕಗಳಿಂದ ಕುಕ್ಕುಟೋದ್ಯಮದಿಂದ ನಿವಾಸಿಗಳಿಗೆ ತೊಂದರೆಯಾಗುತ್ತಿದ್ರೂ ಅದನ್ನ ಬಂದ್ ಮಾಡಲು ಮುಂದಾಗ್ತಿಲ್ಲ. ಎಷ್ಟೇ ಹೋರಾಟ ನಡೆಸಿದ್ರೂ ಜನರ ಸಮಸ್ಯೆ ಅರಿವಿದ್ದರೂ ಯಾರೊಬ್ಬರೂ ಇದರ ಬಗ್ಗೆ ಕಾಳಜಿ ವಹಿಸ್ತಿಲ್ಲ. ಇದರಿಂದ ಅಸಹಾಯಕರಾಗಿ ಚುನಾವಣಾ ಬಹಿಷ್ಕಾರ ಮಾಡುವುದೊಂದೇ ನಮ್ಮೆದುರಿಗಿರುವ ದಾರಿ. ಪರಿಸರ ಜಲಮಾಲಿನ್ಯಕ್ಕೆ ಕಾರಣವಾಗಿರುವ ಇಲ್ಲಿನ ಕೋಳಿ ಫಾರ್ಮ್ ವಿಷಯವಾಗಿ ತೆಗೆದುಕೊಳ್ಳುವ ಕ್ರಮದ ಬಗ್ಗೆ ಲಿಖಿತವಾಗಿ ಭರವಸೆ ನೀಡಬೇಕು. ಕುಕ್ಕುಟೋದ್ಯಮದ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು. ಅಷ್ಟಾದ್ರೆ ಮಾತ್ರ ಚುನಾವಣಾ ಬಹಿಷ್ಕಾರದಿಂದ ಹಿಂದಕ್ಕೆ ಸರಿಯೋದಾಗಿ ಸ್ಥಳೀಯ ಹುತ್ಗಾರ್ ಗ್ರಾಮ ಪಂಚಾಯತ್ದಲ್ಲಿ ಸೇರಿದ ಗ್ರಾಮಸ್ಥರು ಪಟ್ಟು ಹಿಡಿದ್ರು. ಸ್ಥಳಕ್ಕೆ ಆಗಮಿಸಿದ ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಹಾಗೂ ಗ್ರಾಮ ಪಂಚಾಯಿತಿ ಪಿಡಿಒ ಅವರಿಗೆ ಬರುವ ಮೇ ಐದರೊಳಗೆ ಈ ಬಗ್ಗೆ ಕ್ರಮ ವಹಿಸಬೇಕೆಂದು ಗಡುವು ನೀಡಿದ್ದು, ಕ್ರಮ ಕಾರ್ಯಗತಗೊಳಿಸದಿದ್ರೆ ಚುನಾವಣಾ ಬಹಿಷ್ಕಾರ ಮಾಡುವುದಾಗಿ ಎಚ್ಚರಿಸಿದರು.
ನಿಮ್ಮ ಲಿಖಿತ ರೂಪದಲ್ಲಿ ನಮಗೆ ಆಶ್ವಾಸನೆಯನ್ನು ಕೊಟ್ಟು ಮುಂದೆ ಇದೇ ಥರ ಕಾರ್ಯಗತ ಆಗ್ತದೆ ಹೇಳೋಲ್ಲಿವರೆಗೂ ನಮ್ಮ ಒಂದು ಈ ಹೋರಾಟವನ್ನು ಅಥವಾ ಚುನಾವಣಾ ಬಹಿಷ್ಕಾರವನ್ನು ಮುಂದುವರಿಸ್ತೇವೆ. ಅಂತೆಯೇ ತಾರೀಖು ಐದು ಬರುವ ಮೇ ಐದರವರೆಗೆ ನಮ್ಮ ನಮಗೂ ಅರ್ಥ ಆಗ್ತದೆ, ಒಂದು ಏನೇ ಒಂದು ಪ್ರಕ್ರಿಯೆ ನಡೀಬೇಕು ಅಂದ್ರೆ ಸ್ವಲ್ಪ ಟೈಮ್ ಬೇಕೇ ಬೇಕು. ಮೇ ಐದರವರೆಗೆ ಈ ಕುಕ್ಕುಟ ಉದ್ಯಮವನ್ನು ಖುಲ್ಲಪಡಿಸಬೇಕು. ನಾವೇನು ಬಿಲ್ಡಿಂಗನ್ನು ಖುಲ್ಲಪಡಿಸಿ ಅಂತ ಕೇಳ್ತಾ ಇಲ್ಲ. ಅಲ್ಲಿರುವಂಥ ಕೋಳಿಯನ್ನು ವಿಲೇವಾರಿ ಮಾಡಿದ್ರೆ ಸಾಕು, ಅವರಿಗೂ ದುಡ್ಡಾಗ್ತದೆ. ಅಲ್ಲಿರುವಂಥ ಗೊಬ್ಬರವನ್ನು ತೆಗೆದ್ರೆ ಸಾಕು, ನಮ್ಮ ನೈರ್ಮಲ್ಯ ಸರಿ ಆಗ್ತದೆ. ಈ ಒಂದು ಬೇಡಿಕೆಯನ್ನು ಮುಂದಿಟ್ಟುಕೊಂಡು ಮುಂಬರುವ ದಿನಗಳಲ್ಲಿ ಕಸ ವಿಲೇವಾರಿ ಇರ್ಬೋದು, ಹೈಮಾಸ್ಟ್ ದೀಪದ ಅಳವಡಿಕೆ ಇರ್ಬೋದು, ನೀರಿನ ಸಮಸ್ಯೆ ಇರ್ಬೋದು, ಇವೆಲ್ಲ ಎಲ್ಲವನ್ನು ತಾವು ಬಗೆಹರಿಸ್ತೇವೆ ಅಂತ ಹೇಳಿ ಲಿಖಿತ ದಾಖಲೆಯ ಮೂಲಕ ನಮಗೆಲ್ಲ ನೀಡಿದರೆ ನಾವಿವತ್ತು ಹಿಂಸರಿತೇವೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಎಂಜಿನಿಯರ್ ಮನು ಹೆಗಡೆ, ಸುತ್ತಮುತ್ತಲೂ ನಿವಾಸಿಗಳಿದ್ದು ರಸ್ತೆಯಂಚಿನ ಪ್ರದೇಶದಲ್ಲೇ ಕಳೆದ ಮೂವತ್ತೈದು ವರ್ಷಗಳಿಂದ ಇಲ್ಲಿ ಕೋಳಿ ಫಾರ್ಮ್ ನಡೆಯುತ್ತಿದೆ. ನಿವಾಸಿಗಳಿರುವ ಐವತ್ತರಿಂದ ನೂರು ಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ಉದ್ಯಮ ಮಾಡುವಂತಿಲ್ಲ ಎಂಬ ನಿಯಮವಿದ್ದರೂ ಎಲ್ಲವನ್ನ ಗಾಳಿಗೆ ತೂರಿ ಅರವತ್ತೈದರಿಂದ ಎಪ್ಪತ್ತೈದು ಸಾವಿರ ಕೋಳಿಗಳನ್ನ ಇಲ್ಲಿ ಸಾಕಲಾಗ್ತಿದೆ. ಇದರ ನಿರ್ವಹಣೆಯನ್ನ ವೈಜ್ಞಾನಿಕವಾಗಿ ಮಾಡುತ್ತಿಲ್ಲ. ಈ ಕೋಳಿ ಫಾರ್ಮ್ನಲ್ಲಿ ಸರಿಯಾಗಿ ತ್ಯಾಜ್ಯ ವಿಲೇವಾರಿ ಆಗುತ್ತಿಲ್ಲ. ಇದರ ತ್ಯಾಜ್ಯ ನೀರನ್ನ ಹೊರಬಿಡಲಾಗ್ತಿದೆ. ಇದು ಕೇಂಗ್ರೆ ಹೊಳೆಗೆ ಸೇರುತ್ತಿದ್ದು ಈ ನೀರನ್ನ ನಗರಕ್ಕೆ ಪೂರೈಕೆ ಮಾಡಲಾಗ್ತಿದೆ. ಕುಕ್ಕುಟೋದ್ಯಮದಿಂದ ದುರ್ನಾತ ಬೀರುತ್ತಿದೆ. ಜಲ ಪರಿಸರ ಹಾಳಾಗ್ತಿದೆ. ಇದರ ವಿರುದ್ಧ ಇಡೀ ಊರೇ ಹೋರಾಟ ನಡೆಸಿದ್ರೂ ಯಾವ ವ್ಯವಸ್ಥೆಯೂ ನಮ್ಮ ಪರವಾಗಿ ನಿಲ್ಲಲಿಲ್ಲ. ಈಗ ಕುಕ್ಕುಟೋದ್ಯಮ ತೆರವಿಗೆ ಕೋರ್ಟ್ ಆದೇಶವಿದ್ದು ಈಗ್ಲಾದ್ರೂ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ರು. ಇನ್ನು ಈ ಊರಿನ ಕಸ ವಿಲೇವಾರಿ ಆಗುತ್ತಿಲ್ಲ. ಕುಡಿಯುವ ನೀರಿನ ಸಮಸ್ಯೆ ನಿವಾರಣೆಯಾಗಿಲ್ಲ. ಪೇಟೆಯ ಕಸ ಇಲ್ಲಿಗೆ ಬಂದು ಬೀಳ್ತಿದೆ. ಹೈಮಾಸ್ಟ್ ದೀಪದ ಅಳವಡಿಕೆಯಾಗಿಲ್ಲ ಎಂದು ಅಳಲು ತೋಡಿಕೊಂಡ್ರು. ಈ ವೇಳೆ ಮಾತನಾಡಿದ ಗ್ರಾಮ ಪಂಚಾಯಿತಿ ಪಿಡಿಒ ಶಿವಕುಮಾರ್, ಗ್ರಾಮ ಪಂಚಾಯತ್ನಿಂದ ಈಗಾಗಲೇ ಪರವಾನಿಗೆ ರದ್ದು ಮಾಡಿ ಕೋಳಿ ಫಾರ್ಮ್ಗೆ ನೋಟಿಸ್ ಸಹ ನೀಡಿದ್ದೇವೆ. ಅವರು ಇದರ ವಿರುದ್ಧ ಮೇಲ್ಮನವಿ ಸಲ್ಲಿಸಿದ್ದು, ಈ ಬಗ್ಗೆ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಕೋರ್ಟ್ನಲ್ಲಿ ಗ್ರಾಮ ಪಂಚಾಯತ್ ನಿರ್ಣಯ ಎತ್ತಿ ಹಿಡಿದಿದ್ದಾರೆ. ಕೋಳಿ ಫಾರ್ಮ್ಗೆ ನೀಡಲಾದ ವಿದ್ಯುತ್ತನ್ನ ಕಡಿತಗೊಳಿಸುವುದಕ್ಕೆ ಹೆಸ್ಕಾಂ ಕ್ರಮ ತೆಗೆದುಕೊಳ್ಳಬೇಕಿದೆ ಎಂದರು. ಸ್ಥಳಕ್ಕೆ ಆಗಮಿಸಿದ್ದ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ದೇವರಾಜ್ ಹಿತ್ತಲಕೊಪ್ಪ ಮಾತನಾಡಿ, ಮಾರ್ಚ್ ಹದಿಮೂರಕ್ಕೆ ಕೋಳಿ ಫಾರ್ಮ್ ತೆರವಿಗೆ ಕ್ರಮ ವಹಿಸುವಂತೆ ಆದೇಶ ಮಾಡಿದ್ದೇನೆ. ಗ್ರಾಮ ಪಂಚಾಯಿತಿ ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಎಂದರು. ಲಿಖಿತವಾಗಿ ಕ್ರಮದ ಭರವಸೆ ಇಲ್ಲವೇ ತಕ್ಷಣ ಕುಕ್ಕುಟೋದ್ಯಮ ತೆರವಿಗೆ ಮೇ ಐದರವರೆಗೆ ಕಾಲಾವಕಾಶ ನೀಡಿ, ಇಲ್ಲದಿದ್ರೆ ಮತದಾನದಿಂದ ದೂರ ಇರುವುದಾಗಿ ಸಾರ್ವಜನಿಕರು ಪಟ್ಟು ಹಿಡಿದಿದ್ದಾರೆ.
ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕರ ಮೇಲೆ ಮಾಡಿರುವ ಭ್ರಷ್ಟಾಚಾರದ ಆರೋಪಗಳ ದಾಖಲೆಗಳನ್ನು ನೇರವಾಗಿ ಪ್ರಧಾನಿಯವರಿಗೆ ಸಲ್ಲಿಸಲು ಇಚ್ಛಿಸಿದ್ದು, ಇದಕ್ಕಾಗಿ ಅಂಕೋಲಾಕ್ಕೆ ಭೇಟಿ ನೀಡುವ ಪ್ರಧಾನಿ ಮೋದಿ ಭೇಟಿಗೆ ತಮಗೆ ಅವಕಾಶ ನೀಡಬೇಕೆಂದು ಕಾರವಾರ ತಾಲೂಕಾ ನೋಂದಾಯಿತ ಗುತ್ತಿಗೆದಾರರ ಸಂಘದ ವತಿಯಿಂದ ಅಧ್ಯಕ್ಷ ಮಾಧವ್ ನಾಯಕ್ ಜಿಲ್ಲಾಧಿಕಾರಿಗಳ ಮೂಲಕ ನವದೆಹಲಿಯ ಪ್ರಧಾನಮಂತ್ರಿಗಳ ಕಚೇರಿಗೆ ಮನವಿ ಸಲ್ಲಿಸಿದ್ದಾರೆ.
ಶನಿವಾರ ಜಿಲ್ಲಾಧಿಕಾರಿ ಪ್ರಭುಲಿಂಗ ಕವಳಿಕಟ್ಟಿಯವರನ್ನ ಭೇಟಿಯಾಗಿ ಮನವಿ ಸಲ್ಲಿಸಿದ ಅವರು, ಪ್ರಧಾನಿ ನರೇಂದ್ರ ಮೋದಿಯವರು ಮೇ ಮೂರರಂದು ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾಕ್ಕೆ ಆಗಮಿಸುತ್ತಿರುವುದಕ್ಕೆ ಗುತ್ತಿಗೆದಾರರ ಸಂಘದಿಂದ ಆತ್ಮೀಯವಾಗಿ ಸ್ವಾಗತಿಸುತ್ತೇವೆ ಎಂದು ತಿಳಿಸಿದ್ದಾರೆ. ಕಾರವಾರ ತಾಲೂಕಾ ನೋಂದಾಯಿತ ಗುತ್ತಿಗೆದಾರರ ಸಂಘವು ರಾಜ್ಯ ಸರ್ಕಾರದ ಶಾಸಕರು, ಸಚಿವರ ಭ್ರಷ್ಟಾಚಾರದ ಕುರಿತು ಆರೋಪಿಸಿ ಪ್ರಧಾನಿಯವರಿಗೆ ಈ ಹಿಂದೆ ದೂರು ನೀಡಿದ್ದೆವು. ದೂರಿಗೆ ಸಂಬಂಧಿಸಿದಂತೆ ದಾಖಲೆಗಳನ್ನ ನೀಡಿಲ್ಲ ಎಂದು ಜನಪ್ರತಿನಿಧಿಗಳು ತಮ್ಮ ಮೇಲಿನ ಆರೋಪ ನಿರಾಕರಿಸಿ ಮಾಧ್ಯಮಗಳಲ್ಲಿ ಆರೋಪಿಸುತ್ತಿದ್ದಾರೆ. ಆದ್ದರಿಂದ ನಾವು ಶಾಸಕರ ಮೇಲೆ ಮಾಡಿದ ಭ್ರಷ್ಟಾಚಾರದ ಆರೋಪಗಳ ದಾಖಲೆಗಳನ್ನ ನೇರವಾಗಿ ಪ್ರಧಾನಿಯವರಿಗೆ ಸಲ್ಲಿಸಲು ಇಚ್ಛಿಸಿದ್ದು, ಇದಕ್ಕಾಗಿ ಅಂಕೋಲಾಕ್ಕೆ ಭೇಟಿ ನೀಡುವ ಸಂದರ್ಭದಲ್ಲಿ ಪ್ರಧಾನಿ ಮೋದಿಯವರ ಭೇಟಿಗೆ ನಮಗೆ ಎರಡು ನಿಮಿಷಗಳ ಸೀಮಿತ ಅವಧಿಯ ಅವಕಾಶ ನೀಡಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ. ಭೇಟಿಗೆ ಅವಕಾಶ ನೀಡದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಮಾಧ್ಯಮಗಳ ಮುಂದೆ ಪೂರಕ ದಾಖಲೆ ಬಹಿರಂಗಪಡಿಸಲು ಬದ್ಧನಾಗಿದ್ದೇನೆ ಎಂದು ಮನವಿಯಲ್ಲಿ ತಿಳಿಸಲಾಗಿದೆ. ಮನವಿಯ ಪ್ರತಿಯನ್ನ ಮುಖ್ಯ ಕಾರ್ಯದರ್ಶಿಗಳ ಕಚೇರಿ ವಿಧಾನಸೌಧಕ್ಕೂ ಕಳುಹಿಸಲಾಗಿದೆ. ಮನವಿ ನೀಡುವ ಸಂದರ್ಭದಲ್ಲಿ ಕಾರವಾರ ಅಂಕೋಲಾ ಗುತ್ತಿಗೆದಾರರ ಸಂಘದ ಸದಸ್ಯರಾದ ಡಿಕೆ ನಾಯ್ಕ್, ರೂಪೇಶ್ ನಾಯ್ಕ್, ರಾಜೇಶ್ ಶೇಠ್, ಮನೋಜ್ ನಾಯ್ಕ್, ಪ್ರಮೋದ್ ಸಾಗೇಕರ್ ಮುಂತಾದವರು ಉಪಸ್ಥಿತರಿದ್ದರು.
ವಿಧಾನಸಭಾ ಸಾರ್ವತ್ರಿಕ ಚುನಾವಣೆ ಹಿನ್ನೆಲೆಯಲ್ಲಿ ಮತದಾನ ದಿನದ ಪೂರ್ವಭಾವಿಯಾಗಿ ಏಪ್ರಿಲ್ ಮೂವತ್ತರಂದು ಜಿಲ್ಲೆಯ ಎಲ್ಲ ಮತಗಟ್ಟೆಗಳನ್ನು ತೆರೆದಿಟ್ಟು ಮತದಾರರು ಮತ ಹಾಕುವ ಮತಗಟ್ಟೆಗಳ ವೀಕ್ಷಣೆಗಾಗಿ ಅವಕಾಶ ಕಲ್ಪಿಸಲಾಗಿದೆ ಎಂದು ಜಿಲ್ಲಾ ಸ್ವೀಪ್ ನೋಡಲ್ ಅಧಿಕಾರಿ ಹಾಗೂ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಈಶ್ವರ್ ಕಾಂದು ತಿಳಿಸಿದ್ದಾರೆ.
ಏಪ್ರಿಲ್ ಮೂವತ್ತರಂದು ಜಿಲ್ಲೆಯಾದ್ಯಂತ ಮತದಾರರ ನಡಿಗೆ ಮತಗಟ್ಟೆಯ ಕಡೆಗೆ ಅಭಿಯಾನ ನಡೆಸಲಾಗುತ್ತಿದೆ. ಹೀಗಾಗಿ ಜಿಲ್ಲೆಯ ಎಲ್ಲ ಮತದಾರರು ಬಂದು ತಮ್ಮ ತಮ್ಮ ಮತಗಟ್ಟೆಗಳನ್ನ ನೋಡಬಹುದಾಗಿದೆ. ಕೇಂದ್ರ ಹಾಗೂ ರಾಜ್ಯ ಚುನಾವಣಾ ಆಯೋಗದಿಂದ ಹಿರಿಯ ನಾಗರಿಕರು, ವಿಶೇಷ ಚೇತನರಿಗೆ ವಿಶೇಷವಾಗಿ ಮನೆಯಿಂದಲೇ ಮತದಾನ ಮಾಡಲು ಒದಗಿಸಿದ ಅವಕಾಶ, ಮತದಾನ ಪ್ರಕ್ರಿಯೆ ಕಡ್ಡಾಯ ಹಾಗೂ ನಿಷ್ಪಕ್ಷಪಾತ ಮತದಾನ ಕುರಿತು ಜಿಲ್ಲೆಯ ಮತದಾರರಲ್ಲಿ ಜಾಗೃತಿ ಮೂಡಿಸಲು ಸ್ವೀಪ್ ಚಟುವಟಿಕೆಗಳಡಿ ಜಿಲ್ಲೆಯಲ್ಲಿ ಈಗಾಗಲೇ ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಮುಂದುವರೆದ ಭಾಗವಾಗಿ ಮತದಾರರಿಗೆ ಹೆಚ್ಚು ಅನುಕೂಲವಾಗುವಂತೆ ಸ್ವೀಪ್ ಚಟುವಟಿಕೆಯಡಿ ಏಪ್ರಿಲ್ ಮೂವತ್ತರಂದು ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಹಿನ್ನೆಲೆಯಲ್ಲಿ ಎಲ್ಲ ಪ್ರಮುಖ ಸ್ಥಳ, ನಗರ, ಜಿಲ್ಲೆ, ಪಟ್ಟಣ, ಹೋಬಳಿ, ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಅತಿ ಕಡಿಮೆ ಮತದಾನ ಪ್ರಮಾಣ ದಾಖಲಾಗಿರುವ ಮತಗಟ್ಟೆಗಳಲ್ಲಿ ಸ್ವೀಪ್ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಬೇಕು. ಜಿಲ್ಲಾ ಹಾಗೂ ತಾಲೂಕುಗಳಲ್ಲಿ ಇರುವ ಚಿತ್ರಕಲಾ ಶಿಕ್ಷಕರಿಂದ ಹೆಚ್ಚಿನ ಜನ ಸೇರುವ ದಿನ ಮತ್ತು ಜಾಗಗಳಲ್ಲಿ ಮತದಾನ ದಿನಾಂಕ, ಸಮಯ, ಮತದಾನ ಮಾಡಲು ತೆಗೆದುಕೊಂಡು ಹೋಗಬಹುದಾದ ದಾಖಲೆಗಳು ಹಾಗೂ ಮತದಾನ ಕೇಂದ್ರ ಮತ್ತು ಮತದಾನ ಮಾಡುವ ಬಗೆಗಿನ ವಿವಿಧ ಮಾಹಿತಿಗಳನ್ನು ತಿಳಿಸಿ ಮತದಾರರಲ್ಲಿ ಜಾಗೃತಿ ಮೂಡಿಸಲು ಕ್ರಮ ಕೈಗೊಳ್ಳಬೇಕೆಂದು ತಿಳಿಸಿದ್ದಾರೆ.
ನಮ್ಮ ಜಿಲ್ಲೆಯಲ್ಲಿ ನಾಳೆ ಮೂವತ್ತನೇ ಏಪ್ರಿಲ್ಗೆ ನಾವು ಮತದಾರರ ನಡೆ ಮತಗಟ್ಟೆ ಕಡೆ ಒಂದು ಇನಿಷಿಯೇಟಿವ್ ಮಾಡ್ತಾ ಇದ್ದೀವಿ. ಆ ಇನಿಷಿಯೇಟಿವ್ನಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇರುವ ಒಂದು ಸಾವಿರ ನಾಲ್ಕುನೂರು ಮೂವತ್ತೈದು ಪೋಲಿಂಗ್ ಸ್ಟೇಷನ್ಸ್ನಲ್ಲಿ ನಮ್ಮ A E R O, E R O, ಗ್ರಾಮ ಪಂಚಾಯತ್ ಪಿ ಡಿ ಒಗಳು, ಬಿ ಎಲ್ ಓಸ್, ನಾನು, ಡಿ ಸಿ ಸಾಹೇಬರು ಮತ್ತು ಎಲ್ಲ ಹಿರಿಯ ಕಿರಿಯ ಅಧಿಕಾರಿಯವರು ಭಾಗವಹಿಸ್ತಾರೆ. ಉದ್ದೇಶ ಏನಿದೆ, ಎಲ್ಲರೂ ಅವರವರ ಎಲ್ಲ ಮತದಾರರವರು ತಮ್ಮ ತಮ್ಮ ಪೋಲಿಂಗ್ ಸ್ಟೇಷನ್ಸಲ್ಲಿ ಪೋಲಿಂಗ್ ಸ್ಟೇಷನ್ಸ್ಗೆ ಹೋಗಿ ಅಲ್ಲಿ ವೋಟಿಂಗ್ಸ್ ರೈಟ್ಸ್ ಬಗ್ಗೆ ಅವರಿಗೆ ಅವರು ಅವರ ಪೋಲಿಂಗ್ ಸ್ಟೇಷನ್ ನೋಡಬೇಕು ಮತ್ತು ಹೇಗೆ ಎಥಿಕಲ್ ವೋಟಿಂಗ್ ಮತ್ತು ನಿಷ್ಪಕ್ಷವಾಗಿ ನಿಡರವಾಗಿ ವೋಟಿಂಗ್ ಮಾಡಬೇಕು, ಚುನಾವಣೆ ಪ್ರಕ್ರಿಯೆ ಬಗ್ಗೆ ಏನಾದರೂ ಸಂಶಯ ಏನಾದರೂ ಇದ್ದರೆ ಅಲ್ಲಿ ಕೇಳಬೇಕು. ಮತ್ತು ಒಂದು ಈ ಪ್ರಜಾಪ್ರಭುತ್ವ ಒಂದು ಡೆಮೋಕ್ರೆಸಿದು ಒಂದು festival, May ten should be celebrated as a festival of democracy in Uttara Kannada ಅಂತ ಒಂದು ಆಬ್ಜೆಕ್ಟಿವ್ ಇದೆ.
ಕಸಮುಕ್ತಗೊಳಿಸಿ ಸ್ವಚ್ಛ ಮತ್ತು ಸುಂದರ ಯಲ್ಲಾಪುರದ ಕನಸು ಕಾಣುತ್ತಿರುವ ಪಟ್ಟಣ ಪಂಚಾಯತ್ ಕನಸು ಎಂದಿಗೂ ನನಸಾಗುವ ಲಕ್ಷಣಗಳು ಕಂಡುಬರ್ತಿಲ್ಲ. ಅಲ್ಲಲ್ಲಿ ಸುರಿಯುವ ಕಸ ನೋಡಿದ್ರೆ ಇದರ ಅರಿವು ಬರಲಿದೆ.
ಯಲ್ಲಾಪುರ ಪಟ್ಟಣದಲ್ಲಿ ಕಳ್ಳದಾರಿಯಲ್ಲಿ ಕಸ ಸುರಿಯುವವರಿಗೆ ಕಡಿವಾಣವೇ ಇಲ್ಲವಾಗಿದ್ದು, ಪಟ್ಟಣದ ಹೊರವಲಯ ಗ್ರಾಮೀಣ ಭಾಗಗಳಿಗೆ ತೆರಳುವ ಮಾರ್ಗದಲ್ಲಿ ಕಸದ ರಾಶಿಯೇ ಸ್ವಾಗತಿಸುತ್ತದೆ. ಇಲ್ಲಿ ಕಸ ಸುರಿಯಬೇಡಿ ಎಂಬ ಫಲಕದ ಅಡಿಯಲ್ಲಿಯೇ ಕಸ ಸುರಿದಿರೋದು ಪ್ರಜ್ಞಾವಂತ ಸಮಾಜ ತಲೆ ತಗ್ಗಿಸುವಂತಿದೆ. ಯಲ್ಲಾಪುರ ಪಟ್ಟಣದ ಹೊರವಲಯದ ಬಳ್ಳಾರಿ ಕಾರವಾರ ರಾಷ್ಟ್ರೀಯ ಹೆದ್ದಾರಿಯಂಚಿಗೆ ಕಸದ ರಾಶಿ ಸುರಿದಿದ್ದು, ಅದರಲ್ಲಿ ಹೆಚ್ಚು ಮದ್ಯದ ಸ್ಯಾಚೆಟ್ಗಳು, ಬಿಯರ್ ಬಾಟಲ್ ಮತ್ತು ನವೀಕರಣ ಕಟ್ಟಡದ ತ್ಯಾಜ್ಯ ಹಾಗೂ ಯಾವುದೋ ಸಮಾರಂಭದಲ್ಲಿ ಬಳಸಿದ ಊಟೋಪಚಾರದ ತ್ಯಾಜ್ಯವೇ ಹೆಚ್ಚಿದೆ. ಸಂಬಂಧಿಸಿದ ಇಲಾಖೆಯವರು ಕೂಲಂಕುಷವಾಗಿ ಪರಿಶೀಲಿಸಿ ಕಸ ಸುರಿದವರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕಿದೆ. ಇಲ್ಲವಾದಲ್ಲಿ ಕಸ ಸುರಿಯುವ ಕಳ್ಳರಿಗೆ ಕಡಿವಾಣವಿಲ್ಲದಂತಾಗಲಿದೆ ಎಂಬುದು ನಾಗರಿಕರ ಕೂಗಾಗಿದೆ.
ಗ್ರಾಮ ವಾಸ್ತವ್ಯದ ಸಂದರ್ಭದಲ್ಲಿ ಅಧಿಕಾರಿಗಳು ನೀಡಿದ ಭರವಸೆಯನ್ನ ಈಡೇರಿಸದ ಹಿನ್ನೆಲೆಯಲ್ಲಿ ಕಾರವಾರ ತಾಲೂಕಿನ ಅಮದಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕುಗ್ರಾಮ ಮುಚ್ಚಳ್ಳಿ ಗ್ರಾಮಸ್ಥರು ಆಡಳಿತ ವರ್ಗದವರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿ ವಿಧಾನಸಭಾ ಚುನಾವಣೆಯ ಮತದಾನ ಬಹಿಷ್ಕಾರಕ್ಕೆ ಮುಂದಾಗಿದ್ದಾರೆ.
ಹಲವಾರು ವರ್ಷಗಳಿಂದ ಗ್ರಾಮಕ್ಕೆ ಸರಿಯಾದ ಮೂಲ ಸೌಕರ್ಯ ಕಲ್ಪಿಸುವಂತೆ ಜನಪ್ರತಿನಿಧಿ ಅಧಿಕಾರಿಗಳ ಬಳಿ ಗೋಕರೆದ್ರೂ ಕೇವಲ ಭರವಸೆ ನೀಡಿ ಕೈತೊಳೆದುಕೊಂಡರೆ ವಿನಃ ಸೌಲಭ್ಯ ಕಲ್ಪಿಸಲು ಯಾವೊಬ್ಬ ಜನಪ್ರತಿನಿಧಿ ಅಧಿಕಾರಿಗಳು ಪ್ರಾಮಾಣಿಕ ಪ್ರಯತ್ನ ಮಾಡಿಲ್ಲ. ನಮ್ಮನ್ನ ಕೇವಲ ಚುನಾವಣೆ ಸಂದರ್ಭದಲ್ಲಿ ಮತಕ್ಕಾಗಿ ಮಾತ್ರ ಬಳಸಿಕೊಳ್ಳಲಾಗ್ತಿದೆ. ಆದರೆ ಸೌಲಭ್ಯ ಮಾತ್ರ ಹಲವಾರು ವರ್ಷಗಳಿಂದ ಮರೀಚಿಕೆಯಾಗಿಯೇ ಉಳಿದಿದೆ. ಹೀಗಾಗಿ ಗ್ರಾಮಸ್ಥರು ಮತದಾನ ಬಹಿಷ್ಕಾರ ಮಾಡಿ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ಆಮೇಲೆ ಒಂದು ಒಂದು ವರ್ಷ ಆಯಿತು, ಆದರೂ ಏನು ಏನು ಮುಟ್ಟು ಆಗಲಿಲ್ಲ. ರೋಡ್ ನಾವು ಹೋಗ್ಲಿಕ್ಕೆ ಬರ್ಲಿಕ್ಕೆ ಕಷ್ಟ ಆಗ್ತದೆ, ಜನ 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 ಅಲ್ಲಿ ಇರಲಿಕ್ಕೆಲ್ಲ. ಅದಕ್ಕೆ ನಾವು ಕಷ್ಟ ಹಾಕ್ಕೊಂಡು ಈಗ ಈ ಸಲ ಡಿಸೈಡ್ ಮಾಡಿದ್ದೇವೆ ನಾವು, ಯಾರೂ ಇಲೆಕ್ಷನ್ದಲ್ಲಿ ವೋಟ್ ಹಾಕಬಾರ್ದು ಅಂತ ಎಲ್ಲ ಊರಿನವರು ಹಾಕಿ ಹೇಳಿ ಹೇಳಿದ್ದೇವೆ. ಅದರ ಸಲ ಈ ಸಲ ವೋಟ್ ಹಾಕೋದಿಲ್ಲ ಅಂತ ಮಾಡಿದ್ದೇವೆ. ಯಾರೂ ಅಧಿಕಾರಿ ಹಾಂ ಇಲ್ಲ ನಮ್ಮ ಇಲೆಕ್ಷನ್ ಒಳಗೆ ಈ ಈ ಸಲ ಯಾರು ಯಾವುದು ಪಾರ್ಟಿ ಬಂದರೆ ಮಾಡಿಕೊಡ್ತೇನೆ ಅಂತ ಅವ್ರು ಹೇಳಿದರೆ ನಾವು ಅಷ್ಟು ಜನ ಬಂದು ಹಾಕ್ತೇವೆ ನಾವು ಪೇಪರ್. ಮತ್ತು ನಾವು ಹೋಗ್ಲಿಕ್ಕೆ ಬರ್ಲಿಕ್ಕೆ ಕಷ್ಟ ಆಗ್ತದೆ. ಮತ್ತು ಹಿಂಗೆ ರಾತ್ರಿ ಆದರೆ ಹಿಂಗೆ ಯಾವಾಗ ಹೇಳ್ತಾರೆ ಯಾರು ಜನ ಬಂದರೆ ಬಂದರೆ ಹೇಳ್ತಾರೆ ನಾವು ರೋಡ್ ಮಾಡಿಕೊಡ್ತೇವೆ, ಇಲ್ಲ ರೋಡ್ ಮಾಡಿ ಆಗ್ತದೆ, ಈಗ ಸದ್ಯ ಆಗ್ತದೆ, ಹಾಗೆ ಆಗ್ತದೆ ಅಂತ. ಅದಕ್ಕೆ ಈ ಸಲ ಡಿಸೈಡ್ ಮಾಡಿ ಬಿಟ್ಟಿದ್ದೇವೆ ನಾವು. ಮ ಅಮ್ದ ಅಮ್ದಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮಚ್ಚಳ್ಳಿಯಿಂದ ಮುದ್ಗಾದಿಂದ ಮಚ್ಚಳ್ಳಿ ಹೋಗುವ ರೋಡು, ರೋಡು ಮಚ್ಚಳ್ಳಿ ರೋಡ್ ಅಮ್ದಳ್ಳಿ ಅಮ್ದಳ್ಳಿ ಗ್ರಾಮ ಪಂಚಾಯತ್ ಬರ್ತದೆ, ತಾಲೂಕು ಕಾರವಾರ ತಾಲೂಕು. ಸೌಲಭ್ಯ ಏನೂ ಇಲ್ಲ ನಮಗಂದರೆ ಅಲ್ಲಿ ಹೋಗ್ಲಿಕ್ಕೆ ಬರ್ಲಿಕ್ಕೆ ಕಷ್ಟ. ರೋಡ್ ಮೇನ್ ನಮಗೆ, ರೋಡ್ ಮ ಬೇಕೇ ಬೇಕು. ಈ ಸಲ ನೋಡಿ ಯಾರು ಪೇಪರ್ ಮೇಲೆ ಹಾಕಿ ಇದು ಮಾಡಿದ್ರೆ ಇಲ್ಲ ನಾವು ಮಾಡಿಕೊಡ್ತೇವೆ ಈ ಸಲ ಇಲೆಕ್ಷನ್ ನಾವು ಗೆದ್ದು ಬಂದರೆ ಅಂತ ಯಾರು ಪೇಪರ್ ನಾವು ಸೇಮ್ ಟೈಮ್ ಬಂದು ಹಾಕ್ತೇವೆ ಓಟ್ ಎಲ್ಲರೂ ಪ್ರತಿಯೊಬ್ಬ.
ಮುಚ್ಚಳ್ಳಿ ಗ್ರಾಮದಲ್ಲಿ ಹದಿನೈದು ಕುಟುಂಬ ಅನಾದಿ ಕಾಲದಿಂದಲೂ ಜೀವನ ನಿರ್ವಹಣೆ ಮಾಡಿಕೊಂಡು ಬರುತ್ತಿದ್ದು, ಅರವತ್ತೈದು ಜನಸಂಖ್ಯೆ ಈ ಗ್ರಾಮದಲ್ಲಿದ್ದು ನಲವತ್ತೈದು ಮತದಾರರನ್ನ ಹೊಂದಿದೆ. ಕೃಷಿ ಕೂಲಿ ಮಾಡಿಕೊಂಡು ಜೀವನ ನಿರ್ವಹಣೆ ಮಾಡಿಕೊಂಡು ಜನರು ಬದುಕು ಸಾಗಿಸುತ್ತಿದ್ದು, ಅಧಿಕಾರಿಗಳು ಜನಪ್ರತಿನಿಧಿಗಳು ಈ ಹಳ್ಳಿಯ ಕಡೆ ಸ್ವಲ್ಪ ಕೂಡ ಗಮನ ನೀಡುತ್ತಿಲ್ಲ. ನಮಗೆ ಕುಡಿಯುವ ನೀರಿನ ಸಮಸ್ಯೆ, ನಡೆದಾಡಲು ದಾರಿಯ ಸಮಸ್ಯೆ ಹಾಗೂ ಇತ್ಯಾದಿ ಸಮಸ್ಯೆಗಳಿವೆ. ನಮಗೆ ಕುಡಿಯುವ ನೀರಿನ ಬಾವಿಗಳಿಲ್ಲ. ನಾವು ಈಗ ಕೆರೆಯ ನೀರನ್ನೇ ಸೇವಿಸುತ್ತಿದ್ದೇವೆ. ನಡೆದಾಡಲು ದಾರಿಗಳು ಸರಿಯಿಲ್ಲದೆ ಏನಾದ್ರೂ ಒಯ್ಯಬೇಕಾದ್ರೆ ಹೊತ್ತುಕೊಂಡೇ ಹೋಗಬೇಕಾಗುತ್ತದೆ. ಅದರಲ್ಲಿ ಯಾರಿಗಾದ್ರೂ ಆರೋಗ್ಯ ಸಮಸ್ಯೆ ಎದುರಾದ್ರೆ ನಾಲ್ಕು ಜನರು ಹೊತ್ತುಕೊಂಡು ಅವರನ್ನ ಆಸ್ಪತ್ರೆಗೆ ರವಾನಿಸಬೇಕಾಗುತ್ತದೆ. ಮಳೆಗಾಲದಲ್ಲಿನ ನಮ್ಮ ಸಂಕಷ್ಟ ಕೇಳುವವರು ಯಾರೂ ಇಲ್ಲದಂತಾಗಿದೆ. ಮಕ್ಕಳ ಶಿಕ್ಷಣವು ಅಷ್ಟಕ್ಕಷ್ಟೇ ಎನ್ನುವಂತಾಗಿದ್ದು, ಸಂಬಂಧಿಕರ ಮನೆಯಲ್ಲಿಟ್ಟು ಓದಿಸಬೇಕಾದ ಅನಿವಾರ್ಯತೆ ಇದೆ. ನಮ್ಮ ನೆರವಿಗೆ ಬಾರದ ಜನಪ್ರತಿನಿಧಿಗಳಿಗೆ ಮತ ನೀಡಿ ನಮಗೆ ಯಾವುದೂ ಪ್ರಯೋಜನವಾಗ್ತಿಲ್ಲ. ಸ್ಥಳೀಯ ಅಧಿಕಾರಿಗಳು ತಮ್ಮ ಅಗತ್ಯತೆ ಸಂದರ್ಭದಲ್ಲಿ ಗ್ರಾಮಸ್ಥರಿಗೆ ಯಾಮಾರಿಸಿ ಕೆಲಸ ಸಾಧಿಸಿಕೊಳ್ಳುವುದೇ ಕಾಯಕವಾಗಿದೆ. ಅಧಿಕಾರಿಗಳ ಗ್ರಾಮ ವಾಸ್ತವ್ಯದ ಸಂದರ್ಭದಲ್ಲಿ ರಸ್ತೆ, ಬಾವಿ ಎಲ್ಲ ಅಗತ್ಯ ಸೌಲಭ್ಯಗಳನ್ನು ಕಲ್ಪಿಸುವ ಭರವಸೆ ನೀಡಿ ನಮ್ಮಿಂದ ಎಲ್ಲ ನೆರವು ಪಡೆದುಕೊಂಡು ತಮ್ಮ ಕಾರ್ಯಕ್ರಮವನ್ನ ಮಾತ್ರ ತಮಗೆ ಬೇಕಾದಂತೆ ಮಾಡಿಕೊಂಡ್ರು. ಆದರೆ ಅಂದು ಭರವಸೆ ನೀಡಿ ನಾಪತ್ತೆಯಾದ ಅಧಿಕಾರಿಗಳು ಇನ್ನೂ ಪತ್ತೆ ಇಲ್ಲ.
ಇಷ್ಟೆಲ್ಲ ಸಂಕಷ್ಟ ಇದ್ರೂ ಯಾವುದೇ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ನಮ್ಮ ಕಡೆ ಗಮನ ಕೊಡ್ತಿಲ್ಲ. ಇದರಿಂದ ಬೇಸತ್ತು ಮತದಾನ ಬಹಿಷ್ಕಾರಕ್ಕೆ ತೀರ್ಮಾನ ಮಾಡಿದ್ದೇವೆ ಎಂದು ಗ್ರಾಮಸ್ಥರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮುದ್ಗಾದಿಂದ ಮೇಲೆ ಹೋಗ್ತಾಯಿತ್ತು. ನಮ್ಗಲ್ಲಿ ಏನೂ ಒಂದು ಸೌಲಭ್ಯ ಇಲ್ಲ, ರೋಡಿಲ್ಲ, ಚರಂಡಿ ಇಲ್ಲ, ಕುಡಿಲಿಕ್ಕೆ ನೀರಿಲ್ಲ, ಯಾವುದೂ ಒಂದು ಸೌಲಭ್ಯನೇ ಇಲ್ಲ. ಈಗಿನ ಸಲ ನಮ್ಮ ಈಗ ಒಂದೇ ಒಂದು ವಾರ ಒಂದು ವರ್ಷದ ಒಂದು ಎರಡು ತಿಂಗಳಾಯಿತು, ಗ್ರಾಮಸ್ಥರೆಲ್ಲರೂ ಹೋಗ್ಕೊಂಡು ನಾವು ಅದು ಮಾಡ್ಕೊಂಡು ಕೊಡ್ತೇವೆ, ಇದು ಮಾಡ್ಕೊಂಡು ಕೊಡ್ತೇವೆ, ರೋಡ್ ಮಾಡ್ಕೊಂಡು ಕೊಡ್ತೇವೆ, ಎಲ್ಲನೂ ಮಾಡ್ಕೊಂಡು ಮಾಡ್ಕೊಂಡು ಕೊಡ್ತೇವೆ ಅಂತ ಅಂದು ಆಸೆ ಇಟ್ಟು ತೋರಿಸ್ತಾರೆ. ಯಾರು ಇನ್ನೂವರೆಗೆ ಯಾರು ಏನೂ ಮಾಡ್ಕೊಂಡು ಕೊಡಲಿಲ್ಲ.
ಯಾರು ಯಾರು ಹೇಳಿದರು?
ಹಾಂ, ಅಲ್ಲಿ ಗ್ರಾಮಸ್ಥರೆಲ್ಲ ಹೇಳಿದ್ರು. ನಾನು ನಾನೇ ಮಾತಾಡಿದ್ದೆ ಅವ್ರ ಹತ್ರ, ನಾವು ಮಟ್ಟು ಜನ ಕುಡ್ಕೊಂಡು ನಮಗೆ ರೋಡ್ ಮಾಡ್ಕೊಂಡು ಕೊಡಿ ಅಂದು. ಅಧಿಕಾರಿಗಳು ಅಷ್ಟು ಜನ ಹೇಳಿದರು, ಅಷ್ಟೆಷ್ಟೇ ಮಾಡ್ಕೊಂಡು ಕೊಡ್ತೀವಿ ನಾವು ಅಂದು ಹೇಳಿದರು. ಆದರೆ ಇನ್ನೂವರೆಗೂ ಹಾ ಮಾಡಲೇ ಇಲ್ಲ. ಇದ್ರ ಮುಂದೆ ನಮ್ಗೆ ಏನು ಮಾಡಬೇಕಂತೂ ಗೊತ್ತಾಗೋದಿಲ್ಲ. ಈಗ ನಾವು ಒಂದು ರೀಚ್ ಇದು ಮಾಡಿ ಏನಿಲ್ಲ. ಈಗ ಇದ್ರ ಮುಂದೆ ನಮ್ಮ ಇಲೆಕ್ಷನಿಗೆ ವೋಟ್ ಹಾಕೋದೇ ಇಲ್ಲ. ಹಾಕುದಂತ ಹೇಳಿದ್ರೆ ಯಾರಾದರೂ ಬಂದು ಅಧಿಕಾರಿಗಳು ನಿಮ್ಗೆ ಇಂಥದ್ದು ಹಿಂಗೆ ಮಾಡ್ಕೊಂಡು ಕೊಡ್ತೀವಿ ಅಂತ ಹೇಳಿದ್ರೆ ಮಾತ್ರ ನಮ್ಮ ಇಲೆಕ್ಷನ್ ವೋಟ್ ಹಾಕ್ತು. ಇಲ್ಲ ಅಂದ್ರೆ ನಾವು ಎಲ್ಲರೂ ವೋಟ್ ಹಾಕೋದಿಲ್ಲ ಅಂತ ನಾವು ಮಾತಾಡ್ಕೊಂಡಿದ್ದೀವಿ ಮಚ್ಚಳ್ಳಿ ಫುಲ್ ಅಷ್ಟು ಜನ.
ಹ್ಞೂ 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 ಎಷ್ಟು ಏನು?
ನಾವು ನಮ್ಮ ಅಪ್ಪನ ಅಪ್ಪನ ಕಾಲದಲ್ಲಂತೂ ನಮ್ಮ ನಮ್ಗೆ ಗೊತ್ತಿಲ್ಲ, ಆವಾಗ ಇದ್ದವರಲ್ಲೆಲ್ಲ. ಈಗ ಅವರಂತೂ ಅದು ವಯಸ್ಸಾದವರಲ್ಲ, ಹಿಂಗೆ ಅವ್ರು ಹೆಚ್ಚು ಏನು ಮಾತಾಡೋದು ಇದು ಇಲ್ಲ. ಆದ್ರೆ ನಾವು ಎಷ್ಟೋ ಕಷ್ಟಪಡ್ದು ಬಂದು ಬಂದವರಿಗೂ ಹೇಳ್ದು, ಹಾಗೆ ಮಾಡ್ಕೊಂಡು ಕೊಡ್ತೀವಿ, ಹೀಗೆ ಮಾಡ್ಕೊಂಡು ಕೊಡ್ತೀವಿ ಅಂತ. ಜಿಲ್ಲಾಧಿಕಾರಿನೂ ಒಂದು ಸಲ ಅದು ಬಂದು ಹೋಗಿದ್ದ ಎರಡು ಸಾವಿರದ ಒಂಬತ್ತರಲ್ಲಿ. ಅವನು ಅವರ ಅವನ ಹತ್ರನೂ ಮಾತಾಡಿದ್ದು. ಆದರೆ ಇನ್ನೂವರೆಗೆ ಏನೂ ಆಗಲಿಲ್ಲ. ಅದಕ್ಕೆ ಮಚ್ಚಳ್ಳಿ ದಿನ ಅಲ್ಲಿಂದ ಕೆಲಸಕ್ಕೆ ಅರ್ಗ ಹೋಗ್ಬೇಕು ನಮ್ಮ ದಿನ ಬೆಳಗಾಗಿ ಇದ್ಕೊಂಡು ದಿನ ನಡ್ಕೊಂಡು ಹೋಗ್ಬೇಕು, ನಡ್ಕೊಂಡು ಬರ್ಬೇಕು. ರಾತ್ರಿ ಹಗಲು ಎಂಬುದೇನಿಲ್ಲ. ಮೇಲಂದ್ರೆ ರೋಡೇ ಇಲ್ಲ, ಹಾವು ಅಲ್ಲಿ ಬೆಟ್ಟ ಇದ್ರಲ್ಲಿ ಗುಡ್ಡ ಹತ್ಕೊಂಡು ಹೋಗ್ಬೇಕಾಗ್ತದೆ. ಇಂಥ ಕಷ್ಟ ನಮಗಿದೆ. ಎಲ್ಲ ಊರಲ್ಲಿ ಎಲ್ಲನೂ ಮಾಡ್ಕೊಂಡು ಕೊಟ್ಟಿದ್ದಾರೆ, ಎಲ್ಲ ಹಳ್ಳಿ ಹಳ್ಳಿಯಲ್ಲಿ. ಆದರೆ ನಾವೇನು ಪಾಪ ಮಾಡಿದ್ದು, ನಮ್ಗೆ ಯಾಕೆ ಮಾಡ್ಕೊಂಡು ಕೊಡಲಿಲ್ಲ? ಎಲ್ಲ ಊರಲ್ಲಿ ಎಲ್ಲರಿಗೂ ಮಾಡ್ಕೊಂಡು ಕೊಟ್ಟಿದ್ರಲ್ವ, ನಾವು ಒಂದು ಮನುಷ್ಯರು ಅಂತ ತೋರಿಸ್ಕೊ ತೋರ್ಸುವಾರು ಕೊಡೀರಿ. ಇಲ್ಲ ಅಂದ್ರೆ ನಮ್ಮ ಈ ವರ್ಷ ಓಟ್ ಹಾಕೋದಿಲ್ಲ, ಬ್ಯಾನ್ ಫುಲ್ಲ. ಮಚ್ಚಳ್ಳಿಯವ್ರು ಯಾರೂ ಹಾಕೋದಿಲ್ಲ, ನಾವೆಲ್ಲ ಮಾತಾಡ್ಕೊಂಡಿದ್ದೇವೆ ಈಗ.
ಜಾಗತಿಕ ಗುಣಮಟ್ಟದ ಆಭರಣದ ಮಳಿಗೆ ಕಾರವಾರದ ಸ್ವಾಗತ್ ಜ್ಯುವೆಲ್ಲರ್ಸ್ ಅವರಿಂದ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾದ ಕೈಗೆಟುಕುವ ಬೆಲೆಯಲ್ಲಿ ಐಜಿಐ ಪ್ರಮಾಣೀಕೃತ ಆಂಟಿಕ್ ಮಾದರಿಯ ಆಭರಣ ತಯಾರಿಕಾ ಸಂಸ್ಥೆ ಕಿಸ್ನಾ ಬ್ರ್ಯಾಂಡ್ನ ವಜ್ರದ ಆಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ. ಏಪ್ರಿಲ್ ಹದಿನಾಲ್ಕರಿಂದ ಹದಿನಾರರವರೆಗೆ ಮೂರು ದಿನ ಕಾರವಾರದ ಗ್ರೀನ್ ಸ್ಟ್ರೀಟ್ ರಸ್ತೆಯ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಲಿದೆ. ಕೈಗೆಟುಕುವ ಶ್ರೇಣಿ ಶೇಕಡಾ ತೊಂಬತ್ತೈದು, ಜೀವಿತಾವಧಿ ವಿನಿಮಯ ಮೌಲ್ಯ ಶೇಕಡಾ ತೊಂಬತ್ತು, ಜೀವಿತಾವಧಿಯ ಕ್ಯಾಶ್ ಬ್ಯಾಕ್, ಅಚ್ಚರಿಯ ದರ, ಅಪರೂಪದ ವಿನ್ಯಾಸ, ಕಂಡರೆ ಖರೀದಿಸದೆ ಇರಲಾರದಷ್ಟು ಆಕರ್ಷಣೆ ಹೊಂದಿರುವ ಕಲಾತ್ಮಕ ವಜ್ರದ ಆಭರಣಗಳ ಬೃಹತ್ ಮೇಳ. ಒಮ್ಮೆ ಭೇಟಿ ನೀಡಿ, ಖರೀದಿಸಿ, ಆನಂದಿಸಿ. Swagat Jewellers, a unit of Swagat Abharan Private Limited, House of Diamond, Gold and Silver Ornaments, Coutinho Road, Karwar.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.